ನನ್ನ ಹೆಸರು ಶ್ರೀನಾಥ್ ಅಂತ. RTI ಕಾರ್ಯಕರ್ತರಾಗಿ ಮತ್ತು ಒಬ್ಬ ಸಾಮಾಜಿಕ ಹೋರಾಟಗಾರನಾಗಿ ಮತ್ತು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ಒಂದು ಭಾಗವಾಗಿ ನಾನು ಕೆಲಸ ಮಾಡ್ತಾ ಬರ್ತಾ ಇದ್ದೀನಿ. ಈ ಮೂಲಕ ಮಾಧ್ಯಮ ಸುದ್ದಿ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಕೆಪಿಟಿಸಿಎಲ್, ಈ ರಾಜ್ಯಕ್ಕೆ ಬೆಳಕು ಕೊಡುವಂತಹ ಒಂದು ಕೆಪಿಟಿಸಿಎಲ್ ಇಲಾಖೆಯಲ್ಲಿ ಮುಖ್ಯವಾದ ಭಾಗವಾದ ಒಂದು ಹಣಕಾಸು ಶಾಖೆಯಲ್ಲಿ, ಫಿನಾನ್ಸ್ ಡಿಪಾರ್ಟ್ಮೆಂಟ್ ಒಳಗಡೆಗೆ ಬಹುಕೋಟಿ ಕಮಿಷನ್ ವ್ಯವಹಾರ ನಡೀತಾ ಇದೆ. ಈ ವಿಚಾರವಾಗಿ ನಾನು ಬಹಳ ತಿಂಗಳಿಂದ ಸಾಕಷ್ಟು ಹೋರಾಟ ಮಾಡ್ತಾ ಬರ್ತಾ ಇದ್ದೀನಿ. ಈ ಒಂದು ಮಾಧ್ಯಮ ಗೋಷ್ಠಿ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಹಣಕಾಸು ವಿಭಾಗದಲ್ಲಿರುವ ಒಬ್ಬ ಅಧಿಕಾರಿಯಾದಂತಹ ಶ್ರೀಯುತ ಕಪೂರ್ ಲಿಂಗಯ್ಯ ಅನ್ನೋರು ಹಲವಾರು ವರ್ಷದಿಂದ ಅದೇ ಒಂದು ಡೆಸಿಗ್ನೇಷನ್ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರು ಈ ಒಂದು ಗುತ್ತಿಗೆದಾರರು ಹಲವಾರು ಕಡೆ ಕೆಲಸ ಮಾಡಿರೋ ಬಿಲ್ಲನ್ನು ಇಲ್ಲೇ ಕೂಡ ಪೇಮೆಂಟ್ ಆಗುವಂತಹದ್ದು ಪ್ರಕ್ರಿಯೆ ಇಲ್ಲಿ ನಡೀತಾ ಇದೆ. ಯಾವ ರೀತಿ ಅಂದರೆ ಇಲ್ಲಿ ಹಗರಣ ನಡೀತಿದೆ ಅಂದರೆ, ಒಂದು ಗುತ್ತಿಗೆದಾರರು ಬಿಲ್ ಸಬ್ಮಿಟ್ ಮಾಡದ ಯಾರು 2%, 2.5% ದುಡ್ಡು ಕೂಡ ತುರ್ತಾಗಿ ಕೊಡ್ತಾರೋ ಅಂತಹ ಗುತ್ತಿಗೆದಾರರಿಗೆ ತುರ್ತಾಗಿ ಪೇಮೆಂಟ್ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಅರ್ಹ ಗುತ್ತಿಗೆದಾರರು ಬಹಳ ತಿಂಗಳಿಂದ ಪೇಮೆಂಟಿಗೆ ಕಾಯ್ತಾ ಇರ್ತಾರೆ, ಅವ್ರಿಗೆ ಪೇಮೆಂಟ್ ಕೊಡೋದಿಲ್ಲ. ಯಾಕೆ ಅಂದರೆ ಅವರು ಕಮಿಷನ್ ಲಂಚ ಕೊಡೋದಿಲ್ಲ. ಯಾರು 2.5% ಯಾವ ರೀತಿ ಸ್ಪ್ಲಿಟ್ ಮಾಡಿದ್ದಾರೆ ಅಂದರೆ, ವ್ಯವಸ್ಥಾಪಕ ನಿರ್ದೇಶಕರಿಗೆ 1% ದುಡ್ಡು ಹೋಗ್ಬೇಕಂತೆ. ಇವರ ಒಂದು ಅಧಿಕಾರಿ ಇದಾರಲ್ಲ ಯಾರು ಕಪೂರ್ ಲಿಂಗ ಏನು ಅಧಿಕಾರಿ ಮೇಲೆ ಆಪಾದನೆ ಮಾಡ್ತಾ ಇದ್ದೀನಲ್ಲ, ಅವ್ರು 1%, ಈ ಫಂಡನ್ನು ತರಿಸ್ಕೊಡಕ್ಕೆ ಸರ್ಕಾರದಿಂದ 0.5% ಕೊಡ್ಬೇಕಂತೆ. ಎಷ್ಟೋ ಗುತ್ತಿಗೆದಾರರು ಬಹಳ ಬೇಸತ್ತು ನನ್ನಲ್ಲೂ ಕೂಡ ಮಾಹಿತಿ ಹಂಚ್ಕೊಂಡಿದ್ದಾರೆ ಈ ವಿಚಾರವಾಗಿ ಬಂತು.
ಈ ವಿಚಾರವಾಗಿ ನಾವು ದಾಖಲೆಗಳನ್ನು ಕಲೆಕ್ಟ್ ಮಾಡೋದಕ್ಕೆ ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕಿದಾಗ ಯಾವ ಥರ ಹೇಳಿಕೆ ಕೊಡ್ತಾರೆ ಅಂದರೆ, ಮಾಹಿತಿ ಕೊಡೋಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ. ಅಲ್ಲಿ ಮಾಹಿತಿ ಅಧಿಕಾರಿಯವರಿಗೂ ಅಷ್ಟೇ, ಆ ಒಂದು ಮೇಲ್ಮನೆ ಪ್ರಾಧಿಕಾರದವ್ರಿಗೂ ಅಷ್ಟೇ ಮಾಹಿತಿ ಕೊಡಬೇಡಿ ಅಂತ ತಾಕೀತ್ ಮಾಡುವಂಥ ಪ್ರಯತ್ನ ಕೂಡ ನಡೆದಿದೆ. ಇವರು ಸೀನಿಯಾರಿಟಿ ಪೇಮೆಂಟ್ ಮಾಡದೆ, ಉದಾಹರಣೆಯಾಗಿ ಒಂದು ನಾನು ಎಕ್ಸಾಂಪಲ್ ಹೇಳಕ್ಕೆ ಇಷ್ಟಪಡ್ತೀನಿ. ಯೂನಿವರ್ಸಲ್ ಕೇಬಲ್ ಲಿಮಿಟೆಡ್ ಅನ್ನೋ ಒಂದು ಫೆಬ್ರವರಿ 24ರಲ್ಲಿ 796 ಕೋಟಿ ಪೇಮೆಂಟ್ ಆಗಿದೆ. ಡಿವಿಷನ್ನಿಂದ ಇಲ್ಲಿಗೆ ಬರೋದಕ್ಕೆ ಬಂದು ಎರಡೇ ದಿನದಲ್ಲಿ ಪೇಮೆಂಟ್ ಆಗಿದೆ. ಒಂದು GST, income tax reduction ಆಗಬೇಕು, ಐಟಮ್ ವೈಸ್ ಚೆಕ್ ಮಾಡಬೇಕು. ಈತ 2.5% ದುಡ್ಡು ಕೊಟ್ಟಿದ್ದಾರೆ ಅನ್ನೋದಕ್ಕೆ ನನ್ನ ಹತ್ರ ದಾಖಲೆಗಳು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇವ್ನು ಕೊಟ್ಟಿದ ತಕ್ಷಣ ಇಲ್ಲಿ ಪೇಮೆಂಟ್ ಯಾವ ರೀತಿ ಆಯಿತು? ಕೇವಲ 1ರಿಂದ 2 ದಿನದ ಚೆಕ್ ಪೇಮೆಂಟ್ ಆಗಿದೆ 796 ಕೋಟಿ. ಇಲ್ಲಿ KRC ಇಂದ ಸರಿಯಾಗಿ ಅನುಮೋದನೆ ತಗೊಳ್ಳೋದಿಲ್ಲ, ಅನಾವಶ್ಯಕ ಟೆಂಡರ್ ಕಾಮಗಾರಿ ಕರೀತಾರೆ. ಹಲವಾರು ವರ್ಷದಿಂದ ಕರೆದ ಟೆಂಡರ್ ಕಾಮಗಾರಿಗಳು ಇವತ್ತಿಗೂ ಕೂಡ ಕಂಪ್ಲೀಟ್ ಆಗಿಲ್ಲ. ದುರಂತ ಏನು ಅಂತ ಅಂದ್ರೆ, ಈ KTTP act violations ಮಾಡ್ತಿರೋದನ್ನು ಎಷ್ಟು ದೊಡ್ಡ ಮಟ್ಟದ ಹಗರಣ ನಡೀತಿದೆ ಅಂದ್ರೆ, ಒಂದು ಬೋರ್ಡ್ ಮೀಟಿಂಗ್ ಮಾಡ್ತಾರೆ ಇಲ್ಲಿ. ಆ ಮೀಟಿಂಗ್ ಅಲ್ಲಿ ಒಂದು ನಾಲ್ಕೈದು ಜನ ಕಾಂಟ್ರಾಕ್ಟ್ ಕರ್ಸ್ಕೊಂತಾರೆ. ನಿನಗೆ ಎಷ್ಟು ಪರ್ಸೆಂಟ್ ಅಪ್ಪ, ನಿನಗೆ ಈ ವರ್ಕ್ ಫಿಕ್ಸ್ ಮಾಡ್ಕೊಡ್ತೀವಿ, 5% ಕೊಡು, 10% ಕೊಡು, ನಿಂದು ಎಲಿಜಿಬಲ್ ಏನಿದೆ ಟೆಂಡರ್ QR ಅಂತ ಕೇಳ್ತಾರೆ. ಈ KTTP act ಅಲ್ಲಿ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ ಇರುತ್ತೆ. ಒಬ್ಬ ಗುತ್ತಿಗೆದಾರ ಇಷ್ಟೇ ಕಾಮಗಾರಿ ಮಾಡಿರ್ಬೇಕು, ಇಷ್ಟೇ ರೀತಿ ಒಂದು ಟರ್ನ್ ಓವರ್ ಇರಬೇಕು, ಇಷ್ಟೇ ಒಂದು ಮ್ಯಾಟ್ ಕ್ಯಾಲ್ಕುಲೇಷನ್ ಬರಬೇಕು ಅಂತ ಇರುತ್ತೆ. ಅವನಿಗೆ ತಕ್ಕನಂಗೆ QRಗಳನ್ನು ಚೇಂಜ್ ಮಾಡೋದು. ಇದಕ್ಕೆ ಉದಾಹರಣೆಯಾಗಿ 3,000 ಕೋಟಿ ಟೆಂಡರ್ಗಳನ್ನು 147ನೇ ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವ್ ಮಾಡಿದ್ದಾರೆ. ಸರ್ಕಾರದ ಆದೇಶ ಇರುವುದು 5% ಮೇಲೆ ಹೆಚ್ಚುವರಿ ದರ ಕೊಡಬೇಡಿ ಅಂತ. ಇವರು ಅದರಲ್ಲಿ ಸುಮಾರು 10ರಿಂದ 15% ಗಟ್ಟಲೆ ಯಾವಾಗ ಕೊಟ್ಟಿರೋ ಮಾಹಿತಿ ಕೂಡ ನನಗೆ ಲಭ್ಯವಾಗ್ತಾ ಇದ್ದಾವೆ. ಇವರು RTI ಅಡಿಯಲ್ಲಿ ಹಾಕಿರೋ ಯಾವುದೇ ಒಂದು ದಾಖಲೆ ಪುರಾವೆಯನ್ನು ಕೊಡೋದಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಸಂಬಂಧಪಟ್ಟ ಅಧಿಕಾರಿಯವರು. ಈ ವಿಚಾರವಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯವರಿಗೂ ಕೂಡ ಮತ್ತೆ ಇಂಧನ ಸಚಿವರಿಗೂ ಕೂಡ ರಾಜ್ಯಪಾಲರಿಗೂ ಕೂಡ ಹಲವಾರು ಪತ್ರಗಳನ್ನು ಬರೆದಿದ್ದೀನಿ.
ಹಾಂ ಹಾಂ, ಮಾತಾಡಿದೆ ಮಾತಾಡಿದೆ ಮಾತಾಡಿದೆ. ಅವ್ರಿಗೆ ಹೇಳು, ಸರ್, ಕೋರ್ಟಿಂದ ಸ್ಟೇ ತೊಗೊಂಬಂದರೆ ನೀವು ಬನ್ನಿ, ಇದು ಬರೋಂಗಿಲ್ಲ ಸರ್ ಅಂತ ಹೇಳ್ತಾರೆ ಸರ್.
ಯಾರೂ ಕೂಡ ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಪರಿಗಣಿಸಿ ತನಿಖೆ ಒಳಪಡಿಸ್ತಾ ಇಲ್ಲ. ತನಿಖೆ ಒಳಪಡಿಸಿ ಏನಾಯ್ತು ಅಂತ ಕೇಳಿದ್ರು ಕೂಡ ಮಾಹಿತಿ ಹಕ್ಕಲ್ಲಿ ನಿಮ್ಮಲ್ಲಿ ಪೂರಕ ದಾಖಲೆ ಇಲ್ಲ ಅಂತ ಹೇಳಿ ನನ್ನ ದೂರನ್ನು ಕಸದ ಬುಟ್ಟಿಗೆ ಎಸೆತಾ ಇದ್ದಾರೆ.
ಬಂದರೆ ಪೊಲೀಸ್ ಬಂದರೆ.
ಇಷ್ಟು ಕೋಟಿ ಕಮಿಷನ್ ಅವ್ಯವಹಾರ ನಡೀತಿರೋದನ್ನು ಸರ್ಕಾರ ಯಾಕೆ ತಡೆ ಹಿಡಿತಾ ಇಲ್ಲ? ಸಾರ್ವಜನಿಕರ ದುಡ್ಡು, ಸರ್ಕಾರ ದುಡ್ಡು ಈ ರೀತಿ ಕಮಿಷನ್ ರೂಪದಲ್ಲಿ, ಲಂಚದ ರೂಪದಲ್ಲಿ ತಗೊಂತಾ ಇದಾರಲ್ಲ ಇಂಥ ಅಧಿಕಾರಿಗಳು, ಇವ್ರ ಮೇಲೆ ಯಾಕೆ ಶಿಸ್ತು ಕ್ರಮಕ್ಕೆ ಸರ್ಕಾರ ಕೈಗೊಳ್ತಾ ಇಲ್ಲ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ ನಮಗೆ ವಿಚಾರ.
KPTCL ಇಲಾಖೆಯಲ್ಲಿ ಅಥವಾ KPTCL ಕಾರ್ಪೊರೇಷನಲ್ಲಿ ಯಾವ ರೀತಿಯಾದಂಥ ಒಂದು ಹಗರಣಗಳು ನಡೀತಾ ಇವೆ ಅನ್ನೋದನ್ನು ಹೇಳಿದ್ರು. ಬಹುಶಃ ನನಗೆ ಇದನ್ನು ನೋಡಿದ ಸಂದರ್ಭದಲ್ಲಿ ನೀವು ಕೂಡ ಒಂದು ಪ್ರಶ್ನೆ ಕೇಳಿದ್ರೆ ಏನಪ್ಪ ಅಂದರೆ, ಸರ್ಕಾರ ಗಮನಕ್ಕೆ ತಂದರೂ ಕೂಡ ಯಾಕೆ ಸರ್ಕಾರ ಅದನ್ನು ಬಗೆಹರಿಸ್ತಿಲ್ಲ ಅಂತೇಳಿ. ಈಗ ಶ್ರೀನಾಥ್ ಅವರು ತಮಗೆ ಈ ಎಲ್ಲ ದಾಖಲೆಗಳ ಸಮೇತ ಏನು ಯಾರ್ಯಾರಿಗೆ ಲೆಟರ್ ಕೊಟ್ಟಿದ್ದೀವಿ, ಏನು ರಾಜ್ಯಪಾಲರನ್ನು ಸೇರಿದಂತೆ, ಮುಖ್ಯಮಂತ್ರಿಗಳು ಸೇರಿದಂತೆ, ACS ಮತ್ತು ಆ ಪವರ್ ಮಿನಿಸ್ಟ್ರಿ ಎಲ್ಲರಿಗೂ ಕೂಡ ಪತ್ರಗಳು ಕೊಟ್ಟರು ಕೂಡ ದುರಂತ ಏನಪ್ಪ ಅಂದರೆ, ನಾನು ಈಗ ಇವ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತೀನಿ, ಈಗ ಇವ್ರ ಮೇಲೆ ಇರ್ತಕ್ಕಂಥವ್ರು ಇವರು ಮತ್ತೆ ಏನು ಮಾಡ್ತಾರೆ ಅಂದರೆ ಮತ್ತೆ ಅವ್ರಿಗೆ ಕಳಿಸ್ಕೊಡ್ತಾರೆ, ಇದು ನೋಡಿ ಇದು ಏನು ಅಂತ. ಕಳ್ಳನಿಗೆ ನೀನು ಕಳ್ತನ ಮಾಡಿದೆಯಾ ಇಲ್ಲ ಅಂತ ನನಗೆ ಎನ್ಕ್ವೈರಿ ಮಾಡಿ ಕಳಿಸು ಅಂತ ಕಳಿಸ್ತಂಗಿದು. ಸೊ ಇದು ನೋಡಿದಾಗ ಬಹುಶಃ ನಮ್ಗನ್ನಿಸ್ತಕ್ಕಂಥದ್ದು ಸರ್ಕಾರವೂ ಕೂಡ ಇದರೊಳಗೆ ಏನಾದರೂ ಶಾಮೀಲಾಗಿದೆಯಾ ಅನ್ನುವಂಥ. ಯಾಕಂದ್ರೆ ನೀವು ಶಾಮೀಲಾಗಿಲ್ಲ ಅಂದ್ರೆ ಇವ್ರನ್ನ ಯಾಕೆ ಪ್ರೊಟೆಕ್ಟ್ ಮಾಡುವಂಥ ಕೆಲಸ ಮಾಡ್ತೀರಾ ಅಥವಾ ನೀವು ಯಾಕೆ ಡಿಲೇ ಮಾಡುವಂಥ ಕೆಲಸ ಮಾಡ್ತೀರಿ? ಮತ್ತೆ ಯಾಕೆ ಇವತ್ತು KPTCL ಬಗ್ಗೆ ನಾವು ಮಾತಾಡ್ತಾ ಇದೀವಿ ಅಂದ್ರೆ, KPTCL ಇವತ್ತು ಇಡೀ ಕರ್ನಾಟಕಕ್ಕೆ ಬೆಳಕನ್ನು ಕೊಡ್ತಕ್ಕಂಥ ಒಂದು ಡಿಪಾರ್ಟ್ಮೆಂಟ್. ಇವತ್ತು ಇವರಿಲ್ಲಿ ಇದು 1 ಕೋಟಿ 2 ಕೋಟಿ ಹಗರಣ ಅಲ್ಲ, ಸಾವಿರಾರು ಕೋಟಿಗಳ ಹಗರಣ ಇದು, ಸಾವಿರಾರು ಕೋಟಿಗಳು. ಯಾಕಂದ್ರೆ ನೀವು ಪ್ರತಿ ಹಗರಣದಲ್ಲೂ ಕೂಡ ನೀವು ನೋಡಿದಾಗ, ಉದಾಹರಣೆಗೆ 1,000 ಕೋಟಿ ಪ್ರಾಜೆಕ್ಟ್ ಆಯಿತು ಅಂತ ಹೇಳಿದ್ರೆ ನಿಮಗೆ ಅಲ್ಲಿ 5% ಕಮಿಷನ್ ಅಂದ್ರೆ ಎಷ್ಟಾಯ್ತು? ಮತ್ತೆ ಈಗಾಗಲೇ ಅಲ್ಲಿ ಬಜೆಟ್ ಎಷ್ಟು ಮೀಸಲಿಟ್ಟಿರ್ತಾರೆ ಅದನ್ನ ಮೀರಿ 5%ಗಿಂತ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು ಅಂತ ಅವರ ಆಕ್ಟ್ ಹೇಳಿದ್ರು ಕೂಡ ಇವರು 15%, 20% ಅಂದ್ರೆ ದುಡ್ಡಿನ ಆಸೆಗೆ ಅಥವಾ ಹೆಚ್ಚು ಲಂಚ ಸಿಗುತ್ತೆ ಅನ್ನೋ ಕಾರಣಕ್ಕೆ, ಕಮಿಷನ್ ಸಿಗುತ್ತೆ ಅನ್ನೋ ಕಾರಣಕ್ಕೆ
ಸರಿ. ಇಲ್ಲ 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 ಇಲ್ಲ, ನಾವು ಅಣ್ಣಂದವ್ರಿಗೆ ಹೇಳಿದ್ವಿ, 4 ಗಂಟೆಗೆ ಇವಾಗ ನ್ಯಾಯ ಕೊಟ್ಕೊಂಡು ಬರ್ತೀವಿ ಅಂತ.
ಹೆಚ್ಚು ಮಾಡುವಂಥದ್ದು, ಹೆಚ್ಚು ಮಾಡಿ ಅಷ್ಟು ದುಡ್ಡುಗಳನ್ನು ಜಾಸ್ತಿ ಮಾಡಿ ಅದನ್ನ ಟೆಂಡರ್ನ ಕರೆಯುವಂಥದ್ದು.
ಒಂದು ನಿಮಿಷ ಮಾಡ್ತೀನಿ.
ಸೊ ಇದೆಲ್ಲ ಮಾಡೋ ಮುಖಾಂತರ ಇವರು ಲಂಚ ಹೊಡೆಯೋದು. ಇದೆಲ್ಲ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಬಹುಶಃ ಒಂದು ಟೈಮ್ ನಂತರ ಇವರು ಮಾಡುವಂಥ ಅಕ್ರಮಗಳು ಸಹಜವಾಗಿ ಕಾರ್ಪೊರೇಷನ್ ಲಾಸಲ್ಲಿ, ಯಾಕೆ ಲಾಸಲ್ಲಿ ಆಗುತ್ತಂದ್ರೆ ನೋಡಿ, ಎಂಥ ಕಾಂಟ್ರಾಕ್ಟರ್ಗಳಿಗೆ ಇವರು ಕಾಂಟ್ರಾಕ್ಟ್ ಕೊಡ್ತಾ ಇದ್ದಾರೆ. ಒಂದು ಬಹಳ ಮುಖ್ಯವಾಗಿ ಬಹುತೇಕರು ಕರ್ನಾಟಕದವರು ಅಲ್ಲದೆ ಇರ್ತಕ್ಕಂಥವ್ರು, ಆಂಧ್ರ, ತಮಿಳುನಾಡು ಮತ್ತು ಉತ್ತರ ಭಾರತದಲ್ಲಿ. ಯಾಕಂದ್ರೆ ಅವರು ಹೆಚ್ಚು ಕಮಿಷನ್ ಕೊಡ್ತಾರೆ. ಮತ್ತೆ ಬಹಳ ಮುಖ್ಯವಾಗಿ ಫೇಕ್ ಡಾಕ್ಯುಮೆಂಟ್ಸ್ ಅನ್ನು ಕೊಡುವಂಥದ್ದು. ಏನು ಉದಾಹರಣೆಗೆ ಅವರ ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಇರ್ಬೋದು, ಅಂದ್ರೆ ಅವರು ಎಷ್ಟು ವ್ಯವಹಾರಗಳು ನಡೀತದೆ ಅನ್ನೋಂಥದ್ದು, ಮತ್ತೆ ಅವರ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಸ್ ಇರ್ಬೋದು, ಎಲ್ಲವೂ ಇನ್ಕ್ಲೂಡಿಂಗ್ GST, income tax ಅದನ್ನು ಕೂಡ ಫೇಕ್ ಮಾಡಿ ಕೊಡ್ತಕ್ಕಂಥದ್ದು. ಮತ್ತೆ ನಾವು ಕೂಡ ಲಾಸ್ಟ್ ಟೈಮು ಅಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದಾಗ ಅವ್ರು ನೇರವಾಗಿ ಹೇಳಿದ್ರು, ಇಲ್ಲ ನಾವು ಸ್ಕ್ರೂಟಿನಿ ಮಾಡೋದಿಲ್ಲ, ಅವ್ರು ಏನು ಡಾಕ್ಯುಮೆಂಟ್ಸ್ ಕೊಡ್ತಾರೆ ಅದನ್ನ ನಾವು ಸ್ಕ್ರೂಟಿನಿ ಮಾಡೋದಿಲ್ಲ, ಯಾವಾಗ ಸ್ಕ್ರೂಟಿನಿ ಮಾಡ್ತೀವಿ ಅಂದ್ರೆ ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಾಗ ಸ್ಕ್ರೂಟಿನಿ ಮಾಡ್ತೀವಿ ಅಂತೇಳಿ. ಅಂದ್ರೆ ಇವರು ಕಂಪ್ಲೇಂಟ್ ಬಂದಾಗ ಮಾತ್ರ ಡಾಕ್ಯುಮೆಂಟ್ಸ್ ನೋಡ್ತಾರಂತೆ ಸರಿನೋ ತಪ್ಪು ಅಂತ, ಇಲ್ಲಾಂದ್ರೆ ನೋಡೋದಂತೆ. ಹಾಗಾಗಿ ಏನಾಗಿದೆ, ಮೋಸ್ಟ್ ಆಫ್ ದೆಮ್ ಇನ್ಎಲಿಜಿಬಲ್ ಏನು ಕ್ಯಾಂಡಿಡೇಟ್ಸ್, ಇನ್ಎಲಿಜಿಬಲ್ ಏಜೆಂಟ್ಗಳು ಅಲ್ಲಿ ಕಾಂಟ್ರಾಕ್ಟ್ ಟೆಂಡರ್ಗಳನ್ನ ತಗೊಳ್ಳುವಂಥದ್ದು. ಮತ್ತೆ ಇನ್ನೊಂದು ಉದಾಹರಣೆಗೆ ಯಾರೋ ಒಬ್ರು ಇವ್ರಿಗೆ ಟೆಂಡರ್ ಕೊಟ್ಟಿದ್ದಾರೆ, ಒಂದೆರಡು ಟೆಂಡರ್ ಮಾಡ್ತಾ ಇದ್ದಾರೆ ಅವರು, ಆ ಎರಡು ಟೆಂಡರ್ ನೆಟ್ಟು ಮುಗಿಸಿಲ್ಲ ಇನ್ನ ಅವರು. ಇವ್ರು ಉದಾಹರಣೆಗೆ ಒಂದು ವರ್ಷ ಟೈಮ್ ಕೊಟ್ಟಿರ್ತಾರೆ, 2 ವರ್ಷ ಆಗಿದೆ, 3 ವರ್ಷ ಆಗಿದೆ, ಟೆಂಡರೇ ಮುಗಿಸಿಲ್ಲ. ಇವ್ರನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು ಅಥವಾ ಮತ್ತೆ ಇವ್ರಿಗೆ ಟೆಂಡರ್ ಕೊಡಬೇಕು. ಇಲ್ಲೇನಾಗುತ್ತೆ, ಇವ್ರಿಗೆ ಮತ್ತೆ ಇವ್ರಿಗೆ ಟೆಂಡರ್ ಕೊಡೋದು, ಅದು ಏನಂದ್ರೆ ದೊಡ್ಡ ದೊಡ್ಡದು. ಮತ್ತೆ ಅವಾಗಲೇ ಶ್ರೀನಾಥ್ ಅವರು ಹೇಳಿದಾಗೆ ಆ ಟೆಂಡರ್ಗೆ ಏನು ರಿಕ್ವೈರ್ಮೆಂಟ್ಸ್ ಇದೆ, ಕ್ವಾಲಿಫಿಕೇಶನ್ ಇದೆ, ಅಲ್ಲೇನ್ ಮಾಡ್ತಾರೆ ಅಂದ್ರೆ ಇವರು ಬೋರ್ಡ್ ಮೀಟಿಂಗ್ ಹೆಸರಿನಲ್ಲಿ ಅವ್ರನ್ನ ಕರೆಸಿ ಅವ್ರ ಕ್ವಾಲಿಫಿಕೇಶನ್ಸ್ ಏನಿದೆ ಅದನ್ನ ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಇವರು ಟೆಂಡರ್ಸ್ನ ಫ್ಲೋಟ್ ಮಾಡುವಂಥದ್ದು. ಅಂದ್ರೆ ಇವರು ಟೆಂಡರ್ ಪ್ರಕಾರ ಅಭ್ಯರ್ಥಿಗಳಲ್ಲ, ಅಭ್ಯರ್ಥಿಗಳ ಪ್ರಕಾರ ಟೆಂಡರ್. ಯಾಕಂದ್ರೆ ಅವರು ಮೊದಲೇ ಇವ್ರಿಗೊಂದಿಷ್ಟು ಫಿಕ್ಸ್. ಈಗ ಉದಾಹರಣೆಗೆ ಅವ್ರು 100 ಕೋಟಿ ತಗೊಳ್ತಾರಂದ್ರೆ ಆಯ್ತು, ನೀನು ಎಷ್ಟು ಕೊಡ್ತೀಯ ಪರ್ಸೆಂಟೇಜ್? ಈಗ ಇವ್ರು ಜಾಸ್ತಿ ಪರ್ಸೆಂಟೇಜ್ ಇವ್ರಿಗೆ ಇವ್ರು ದೊಡ್ಡ ಕಾಂಟ್ರಾಕ್ಟ್, ಒಂದು 500 ಕೋಟಿ ಕಾಂಟ್ರಾಕ್ಟ್. ಇವ್ರಿಗಿಂತ ಇನ್ನೂ ಜಾಸ್ತಿ ಕೊಟ್ಟರೆ ಅವ್ರಿಗೆ ಒಂದು 1,000 ಕೋಟಿ ಕಾಂಟ್ರಾಕ್ಟ್. ಹೀಗೆ ದುಡ್ಡು ಯಾರು ಕಮಿಷನ್ ಜಾಸ್ತಿ ಕೊಡ್ತಾರೋ ಅವ್ರಿಗೆ. ಮತ್ತೆ ಆ ದುಡ್ಡು ಕೂಡ ಅಷ್ಟೇ, ನೀವು ದುಡ್ಡು ತರಿಸ್ಕೋಬೇಕಾದ್ರೆ ಸರ್ಕಾರಕ್ಕೆ ಮತ್ತೆ ಅಲ್ಲಿ ಒಂದು 0.5% ಕೊಟ್ಟು ಅಲ್ಲಿ ಬಿಡಿಸ್ಕೊಂಡ್ ಬನ್ನಿ ಅಂತ ಹೇಳುವಂಥದ್ದು. ಸೊ ಈ ತರದ ಒಂದಿಷ್ಟು ದೊಡ್ಡ ಪ್ರಮಾಣದಲ್ಲ ಭ್ರಷ್ಟಾಚಾರ, ಒಂದು ಇನ್ಎಲಿಜಿಬಲ್ ಇವ್ರಿಗೆ ಟೆಂಡರ್ ಕೊಡುವಂಥದ್ದು, ಭ್ರಷ್ಟಾಚಾರ, ಅದರಲ್ಲಿ ಲಂಚ ತಗೊಳ್ತಕ್ಕಂಥದ್ದು. ಮತ್ತೆ ಕೇಳಿದಾಗ ಬಹಳ ಮುಖ್ಯವಾಗಿ ಈಗ ನಾವು ನಿಮ್ಮ ಡಿಪಾರ್ಟ್ಮೆಂಟ್ಗೆ ಏನೋ ಇನ್ಫಾರ್ಮೇಶನ್ ಕೇಳ್ತೀವಿ, ನೀವು ಸಾಕ್ಷ್ಯಗಳು ಏನೂ ಮಾಡಿಲ್ಲ ಅಂದ್ರೆ you have to give information. ಆದ್ರೆ ಇನ್ಫಾರ್ಮೇಶನ್ ಅನ್ನ ಮುಚ್ಚುಮರೆ ಮಾಡುವಂಥದ್ದು, ಮತ್ತೆ ನಾವು ಅಪೀಲ್ ಹೋದಾಗ ಅಲ್ಲೂ ಕೂಡ ಕೊಡದೇ ಇರಂಗೆ ನೋಡ್ಕೊಳ್ಳುವಂಥದ್ದು. ಸೊ ಹೀಗೆ ನಮಗೆ ಸರಿಯಾದ, ನೋಡಿ ಈಗ ಶ್ರೀನಾಥ್ ಅವರು ಒಂದು ಅಪ್ಲಿಕೇಶನ್ ಹಾಕಿದ RTI ಹಾಕಿದಾಗ ನೀವು ಸೂಕ್ತ ಸೂಕ್ತ ದಾಖಲೆಗಳು ಕೊಡಬೇಕಾಗಿರೋದು ಯಾರು? ನಿಮ್ಮ ಮೇಲೆ ನಾವು ಆರೋಪ ಮಾಡಿದ್ವಿ, ನೀವು ಕೊಡಬೇಕು. ನಾನು ಟೆಂಡರ್ ಅನ್ನ ಕರೆಯುವಂತ ವ್ಯಕ್ತಿನೂ ಅಲ್ಲ, ನಾನು ಟೆಂಡರ್ ಕೊಡೋ ವ್ಯಕ್ತಿನೂ ಅಲ್ಲ, ನಾನು ಟೆಂಡರ್ನ ಡಾಕ್ಯುಮೆಂಟ್ಸ್ ನ ವೆರಿಫೈ ಮಾಡೋ ವ್ಯಕ್ತಿನೂ ಅಲ್ಲ. So documents has to be provided who has called for the tender. So ಅವರು ನಮ್ಮನ್ನ, ನಾವು ಪ್ರಶ್ನೆ ಮಾಡೋರ್ನ, ಸಾಮಾಜಿಕ ಹೋರಾಟಗಾರನ, RTI ಹೋರಾಟಗಾರನ, ಇವ್ರನ್ನ ನೀವು ನಮಗೆ ಡಾಕ್ಯುಮೆಂಟ್ಸ್ ಕೊಡ್ರಿ ಅಂದ್ರೆ ಇದೊಂಥರ ಹಾಸ್ಯಾಸ್ಪದ ಅಲ್ವಾ ಇದು? ಸೊ ಇದು ನೋಡಿದಾಗ ನನ್ಗನ್ಸುತ್ತೆ ಡಿಪಾರ್ಟ್ಮೆಂಟ್ ಇಂದ ಹಿಡಿದು ಇದು ಇನ್ಕ್ಲೂಡಿಂಗ್ ಕಮಿಷನ್, RTI commission ವರ್ಗೂ ಕೂಡ ಇದು ಒಂದು ಜಾಲ, I think ಒಂದು ನೆಟ್ವರ್ಕ್ ಇದೆ. ಇದು ಎಲ್ಲರೂ ಕೂಡ ತನಿಖೆ ಒಳಪಡಿಸಬೇಕು. ಮತ್ತೆ ನನಗನ್ಸುತ್ತೆ ಇದು ಬಹುಶಃ ಸ್ಟೇಟ್ ಲೆವೆಲ್, ಯಾಕಂದ್ರೆ ಈಗಾಗಲೇ ನಮ್ಗೆ ಗೊತ್ತಿದೆ ಅನೇಕ ಪಾಪ ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಂಡ್ರು, 40% ಕೇಳ್ತವ್ರೆ. ಇದೆಲ್ಲವೂ ಸತ್ಯ. ಅಂದ್ರೆ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಇನ್ನೂ ಎಷ್ಟು ಜನ ಕಾಂಟ್ರಾಕ್ಟರ್ಗಳನ್ನ ಬರಿಕೊಳ್ಬೇಕಂತಿದ್ದಾರೆ. ಮತ್ತೆ ಕರ್ನಾಟಕದ ಕಾಂಟ್ರಾಕ್ಟರ್ಗಳಿಗೆ ಅವಕಾಶಗಳೇ ಇಲ್ಲ, ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ಗಳಿಗೆ ಅವಕಾಶಗಳೇ ಇಲ್ಲ. ಸೊ ಹಾಗಾಗಿ ನಮ್ಗನ್ನಿಸ್ತಕ್ಕಂಥದ್ದು ಇದು, ನನಗನ್ಸುತ್ತೆ CBI enquiry ಕೊಟ್ಟರೆ ಬಹುಶಃ ಇದು ಹೊರಗೆ ಬರ್ತದೆ. ಯಾಕಂದ್ರೆ ರಾಜ್ಯಕ್ಕೆ ಕೊಟ್ಟಾಗ ಅಫ್ಕೋರ್ಸ್ ನಮ್ಗೆ ಗೊತ್ತಿದೆ ರಾಜ್ಯದ ವ್ಯವಸ್ಥೆ, ರಾಜ್ಯ ಇರುವ ಸರ್ಕಾರದ ಪರ ನಿಂತ್ಕೋತಾರೆ ಹೊರತು. ಹಾಗಾಗಿ ನಾವು CBI enquiry ಮಾಡಿ ಇಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ, ಮತ್ತೆ ಬೇಕಾದ್ರೆ ನೀವೀಗ ಯಾವ್ಯಾವ ಅಧಿಕಾರಿಗಳಿದ್ದಾರೆ ಅವರ ಆಸ್ತಿಗಳನ್ನ ನೀವು ಎನ್ಕ್ವೈರಿ ಮಾಡ್ರಿ, ತಗೊಳ್ರಿ, ಅವ್ರು ಏನೇನು ಆಸ್ತಿಗಳು ಮಾಡಿದ್ದಾರೆ, ಬೇನಾಮಿ ಆಸ್ತಿಗಳೇನಿದೆ. ಮತ್ತೆ ಇವತ್ತು ಕಾಂಟ್ರಾಕ್ಟರ್ಗಳು ನೋಡ್ಬೋದು ನೀವು ಅಲ್ಲಿ, ಇವ್ರು ಕೊಡುವಂತ ಕಾಂಟ್ರಾಕ್ಟರ್ಗಳು ಇಲ್ಲಿ ಬರ್ಬೇಕಾದ್ರೆ ಒಂದು ಸಣ್ಣ ಸ್ಕೂಟರ್ ಅಲ್ಲೋ ಒಂದು ಸಣ್ಣ ಯಾವುದೋ ಒಂದು ಮಾರುತಿಯಲ್ಲಿ ಬರ್ತಾರೆ. ಇವತ್ತು ಒಬ್ಬೊಬ್ರು 2 ಕೋಟಿ, 3 ಕೋಟಿ, 5 ಕೋಟಿ ವರ್ತ್ ಕಾರ್ಗಳನ್ನ ಓಡಿಸ್ತಾರೆ. ಅಂದ್ರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಇವ್ರಿಗೆ ಕಾಂಟ್ರಾಕ್ಟರ್ಗಳು ಮತ್ತು ಆಫೀಸರ್ಸ್ ನೆಕ್ಸಸ್ ಇದೆ ಅನ್ನೋದು ನಾವು ನೋಡ್ಬೇಕಾಗ್ತದೆ. ಹಾಗಾಗಿ ನಾವು ಇದ್ರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ, ಈ ಒಂದು ಭ್ರಷ್ಟಾಚಾರ ಏನಿದೆ ಇದನ್ನ ತನಿಖೆಗೊಳಪಡಿಸಬೇಕು. ಯಾರು ಭ್ರಷ್ಟರಿದ್ದಾರೆ ಅವ್ರನ್ನ ಕೆಲಸದಿಂದ ವಜಾ ಮಾಡಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು. ಯಾಕಂದ್ರೆ ಇವ್ರು ಮಾಡೋದೇನಾಗುತ್ತೆ ಅಂದ್ರೆ ನಾಳೆ ಇವ್ರು ಮಾಡೋ ಭ್ರಷ್ಟಾಚಾರದಿಂದ ಲಾಸ್ ಅಂತೇಳಿ ಆ ಹೊರೆಯನ್ನ ನಮ್ಮ ಮೇಲೆ ಕರೆಂಟ್ ಬಿಲ್ ರೂಪದಲ್ಲಿ ನಮ್ಮ ಮೇಲೆ ಹಾಕ್ತಾರೆ.
ಕರೆಂಟ್ ಬಿಲ್ ರೂಪದಲ್ಲಿ ನಮ್ಮ ಮೇಲೆ ಹಾಕ್ತಾರೆ. ಅಲ್ಟಿಮೇಟ್ಲಿ ಇವ್ರು ಕಾರ್ಗಳು ತಗೊಳಕ್ಕೆ, ಇವ್ರು ಬಂಗ್ಲೆಗಳು ಕಟ್ಕೊಳ್ಳಕ್ಕೆ, ಇವ್ರು ಶೋಕಿಗಳು ಮಾಡ್ಲಿಕ್ಕೆ, ಇವ್ರು ದುಡ್ಡುಗಳು ಮಾಡ್ಲಿಕ್ಕೆ ನಾವು ಸಾಮಾನ್ಯರು ಇವ್ರಿಗೆ ತೆರಿಗೆ ಕಟ್ಟಬೇಕು. ನಾವು ಸಾಮಾನ್ಯರು ನಾವು ತಿಂಗಳಿಗೆ 1,000 ರೂಪಾಯಿ ಬರ್ತಾ ಇದ್ದಿದ್ದು ಬಿಲ್ ಈಗ 2,500-3,000 ಬಿಲ್ ಆಗಿದೆ ಇವತ್ತು. ಅಂದ್ರೆ ನಾವು ಪ್ರತಿಯೊಬ್ಬರು ಇವ್ರ ಭ್ರಷ್ಟಾಚಾರಕ್ಕೆ ನಾವು ದುಡ್ಡು ಕಟ್ಟಬೇಕಾ? ಸೊ ಹಾಗಾಗಿ ನಾವು ಯಾಕೆ ಇದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದೀವಿ ಅಂದ್ರೆ, it is directly involve with the public. ಹಾಗಾಗಿ ನಾವು ಇದರಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಆಫೀಸರ್ಗಳು ಮಾತಾಡಿಸಿದಾಗ ಬಹಳ ಉಡಾಫೆಯಾಗಿ ಮಾತಾಡ್ತಕ್ಕಂಥದ್ದು, ಏನು ಇಲ್ಲ, ಎಲ್ಲ ಕರೆಕ್ಟ್ ಆಗಿದೆ, ಡಾಕ್ಯುಮೆಂಟ್ಸ್ ಕೊಡಿ ಅಂದ್ರೆ ನಿಮ್ಗೆ ಯಾಕೆ ಕೊಡಬೇಕು ಅಂತ ಹೇಳುವಂಥದ್ದು, ಈ ತರದೆಲ್ಲ ನಡೀತಾ ಇದೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಹೋರಾಟವನ್ನ ಮಾಡಬೇಕಾಗ್ತದೆ, ಸರ್ಕಾರ ಸರಿಯಾದ ಕ್ರಮ ತಗೊಳ್ಳಿ ಅಂದ್ರೆ. ಹಾಗಾಗಿ ನಾವು ಈ ಒಂದು ಪ್ರೆಸ್ ಮೀಟ್ ಕರೀಲಿಕ್ಕೆ ಕಾರಣ ನೋಡಿ, ನಾವು ಯಾರ್ಯಾರು ತಲುಪಿಸ್ಬೇಕೋ ಎಲ್ರಿಗೂ ತಲುಪಿಸಿದೀವಿ, ಎಲ್ರಿಗೂ ತಲುಪಿಸಿದೀವಿ, ಇನ್ನೂ ನ್ಯಾಯ ಸಿಕ್ಕಿಲ್ಲ. ಸೊ ನಾವು ಬಹುಶಃ ಮುಂದೆ ನಾವು ಪ್ರೆಸಿಡೆಂಟ್ಗೆ, ಪ್ರೈಮ್ ಮಿನಿಸ್ಟರ್ಗೂ ಕೂಡ ಪತ್ರ ಬರೀಬೇಕಾಗ್ತದೆ. ಸೊ ಅದರ ನಂತರ ರಾಜ್ಯದ ಮಾನವನ್ನ ನೀವೇ ರಾಜಾಕುವಂತ ಪ್ರಕ್ರಿಯೆ ನಡೀತದೆ. ಹಾಗಾಗಿ ಅದನ್ನ ರಾಜ್ಯದ ಮಾನವನ್ನ ಉಳಿಸ್ಬೇಕಾದ್ರೆ ಇಂತಹ ಕಿಡಿಗೇಡಿಗಳನ್ನ, ಇಂತಹ ಭ್ರಷ್ಟಾಚಾರಿಗಳನ್ನ ಆಕ್ಷನ್ ತಗೊಳ್ಳಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ.